ನಮಸ್ತೆ ಕರುನಾಡು, ನಾನು ಸಾಗರ್ ಜಾನೇಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ಏನಪ್ಪಾ ರಾಜ್ಯದಲ್ಲಿ ಒಂದು ವಿಚಾರ ಸಂಚಲನ ಮೂಡಿಸ್ತಾ ಇದೆ. ಏನು ಆ ವಿಚಾರ ಅಂತ ಅಂದ್ರೆ, ಆ ಮೈಸೂರಿನ ಒಂದು ರಸ್ತೆಗೆ ಹೆಸರಿಡುವಂತ ವಿಚಾರ. ಆ, ನಾನು ನಮ್ಮ ಎಲ್ಲ ರಾಜಕಾರಣಿಗಳಲ್ಲಿ ಇವತ್ತು ಕೇಳ್ಕೊಳ್ಳೋದು ಇಷ್ಟೇನೆ, ಯಾಕೆ ನೀವು ಒಬ್ಬ ವ್ಯಕ್ತಿಯ ಹೆಸರಿಡಬೇಕು, ಇನ್ನೊಂದು ಯಾವುದೋ ಆ, ಒಬ್ರು ರಾಜರ ಮನೆತನದ ಹೆಸರಿಡಬೇಕು ಅಂತೇಳಿ ಆ, ನೀವೆಲ್ಲರೂ ಮಾಡ್ತಾ ಇದ್ದೀರಾ. ಅದನ್ನ ನಾನು ಆ, ಒಂದು ಲೆಕ್ಕಾಚಾರದಲ್ಲಿ ಆಯ್ತು ಸರಿಯಪ್ಪ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಹಿಂದೆ ಇದ್ದಂತ ಆ, ಮಹಾ ರಾಜ ಮಹಾರಾಜರ ಮನೆತನದ ಆ, ಹೆಸರು ಅನ್ನೋದಕ್ಕೆ ಒಪ್ಕೊಳ್ತೀನಿ, ಒಪ್ಕೊಳ್ಳಲ್ಲ ಅಂತೇನಿಲ್ಲ. ಆದ್ರೆ ಕನಿಷ್ಠ ಮಟ್ಟ ಸೌಜನ್ಯಕ್ಕೋಸ್ಕರ ಆದ್ರೂ ನಿಮಗೆ ಈ ನಿಮ್ಮ ಈ ಸರ್ಕಾರ ಇದೆಯಲ್ಲ, ಈ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಅದೇ ಮೈಸೂರು ಸಂಸ್ಥಾನಕ್ಕೆ ದುಡಿದಂತ ಆನೆ ಏನಿದೆಯಲ್ಲ, ಅರ್ಜುನ ಆನೆ, ಎಂಟು ಬಾರಿ ಅಂಬಾರಿಯನ್ನು ಹೊತ್ತಂತ ಅರ್ಜುನ ಆನೆ ಇದೆಯಲ್ಲ, ಇದೇ ನಿಮ್ಮ ಸರ್ಕಾರ ಇದ್ದಾಗ ಆ ಆನೆಯ ಮರಣ ಹೊಂದುತ್ತೆ, ವೀರ ಮರಣ ಹೊಂದುತ್ತೆ. ಆ ವೀರ ಮರಣ ಹೊಂದಿದ ಅರ್ಜುನ ಆನೆಯ ಹೆಸರನ್ನ ನಾವು ಇಡಬ ಇಡಬೇಕು ಅಂತೇಳಿ ಯಾಕೆ ನಿಮಗೆ ಅನ್ಸಲ್ಲ? ಮೈಸೂರಲ್ಲಿ ಆ ರಸ್ತೆಗೆ ನಿಮಗೇನಾದ್ರೂ ನ- ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಇವತ್ತು ಇದರಲ್ಲಿ ಮನವಿ ಮಾಡ್ತೀನಿ, ನಿಮಗೇನಾದ್ರೂ ನನ್ನ ಹೆಸರು ಬೇಡ, ಕಾರ್ಯಕರ್ತರಿಗೆಲ್ಲ ಹೇಳಿ ನನ್ನ ಹೆಸರು ಬೇಡ, ನಮ್ಮ ಸರ್ಕಾರ ಇದ್ದಾಗ ಒಂದು ಅರ್ಜುನ ಆನೆ ವೀರ ಮರಣವನ್ನು ಹೊಪ್- ಹೊಂದಿದೆ, ಕಾಡಾನೆಯ ಹಿಡಿ ಸೆರೆ ಹಿಡಿಯುವ ಕಾಳಗದಲ್ಲಿ ಮರಣ ಹೊಂದಿದೆ, ಅದು ನಮ್ಮ ಸರ್ಕಾರ ಇದ್ದಾಗ ಅಂತ ಹೇಳ್ಬಿಟ್ಟು ನೀವು ಎಲ್ಲರನ್ನು ಒಪ್ಪಿಸಿ ಆ ರಸ್ತೆಗೆ ಅರ್ಜುನ ಆನೆಯ ಹೆಸರನ್ನ ಇಡಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ. ಹಾಗೆ ನಾನು ಪಕ್ಷಾತೀತವಾಗಿ ನಾನು ಕೇಳೋದು, ಎಲ್ಲಾ ಪಕ್ಷದವ್ರ ಹತ್ರನೂ ಕೇಳ್ತೀನಿ, ಯಾಕೆ ನಿಮಗಿದು ತಲೆಗೆ ಬರಲ್ವಾ? ಈಗ ಈ ಸರ್ಕಾರ ಇದೆಯಲ್ಲ, ಈಗ ಪ್ರತಿ ಈ- ಈ ಪ್ರೆಸೆಂಟ್ ನಡೀತಾ ಇರುವಂತ ಸರ್ಕಾರ ಇದೆಯಲ್ಲ, ಈ ಸರ್ಕಾರ ಇದ್ದಾಗ್ಲೇನೆ ಯಾರೋ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಅರ್ಜುನ ಆನೆ ಮರಣ ಹೊಂದುತ್ತೆ. ಮರಣ ಹೊಂದಿದ ನಂತರ ಅರ್ಜುನ ಆನೆಯ ಹೆಸರನ್ನ ಎಲ್ಲೆಲ್ಲಿ ಪ್ರಸ್ತಾಪ ಮಾಡಿದಿರ, ಎಲ್ಲಿ ಏನೇನ್ ಮಾಡಿದಿರ? ಯಾವುದೇ ಕಾರಣಕ್ಕೂ ಏನು ಮಾಡಿಲ್ಲ. ನಾನು ಈ ಮುಖಾಂತರ ಮಲೆನಾಡು ಭಾಗದಿಂದ ಕಳಕಳಿಯ ಮನವಿನ ಮಾಡ್ತೀನಿ, ದಯವಿಟ್ಟು ಆ ರಸ್ತೆಗೆ ಅರ್ಜುನ ಆನೆಯ ಹೆಸರನ್ನ ಇಡಿ ಅಂತ ಹೇಳಿ ಇನ್ನೊಮ್ಮೆ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ.